ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ಮಾತಾಡಬೇಕು ಅಂಥೇಳಿ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಿಮಗೆ ಅವಿಭಕ್ತ ಕುಟುಂಬಗಳ ಬಗ್ಗೆ ಗೊತ್ತಿದೆ, ನಾವೇ ಹೇಳಬೇಕಾದ್ದಿಲ್ಲ. ಅಲ್ಲಿ ಕುಟುಂಬದ ಎಲ್ಲ ಸದಸ್ಯರಿಗೂ ಆ ಕುಟುಂಬಕ್ಕೆ ಸೇರಿದ ಆಸ್ತಿಯಲ್ಲಿ ಹಕ್ಕಿರುತ್ತೆ, ಆಯಿತು, ಸಮಾನವಾದ ಹಕ್ಕಿರುತ್ತೆ. ಹೆಣ್ಣಿರಲಿ ಗಂಡಿರಲಿ ಸಮಾನವಾದ ಹಕ್ಕಿರುತ್ತೆ. ಎಲ್ಲರೂ ಒಟ್ಟಿಗೆ ಅನುಭವಿಸ್ತಾ ಇರ್ತಾರೆ. ಅಂದರೆ ಒಂದೇ ಮನೇಲಿ ವಾಸ ಮಾಡಬೇಕು ಅಂತೇನಿಲ್ಲ, ಬೇರೆ ಬೇರೆ ಸ್ಥಳದಲ್ಲಿದ್ದರೂ ಆ ಆಸ್ತಿ ಮಾತ್ರ ಒಟ್ಟಾಗಿರುತ್ತಲ್ಲ, ಅವಿಭಕ್ತ ಕುಟುಂಬ. ಹಿಂದಿನ ಅವಿಭಕ್ತ ಕುಟುಂಬ ಅಂದರೆ ಎಲ್ಲರೂ ಒಂದೇ ಕಡೆ ವಾಸ ಮಾಡ್ತಾಯಿದ್ರು, ಆಸ್ತಿನೂ ಅಲ್ಲೇ ಇರ್ತಾಯಿತ್ತು, ಎಲ್ಲರೂ ಒಟ್ಟಿಗೆ ಮ್ಯಾನೇಜ್ ಮಾಡ್ತಾಯಿದ್ರು. ಈಗ ಕಾಲ ಸರಿದಂತೆ ಈಗೇನಾಗ್ತಾ ಇದೆ, ಬೇರೆ ಬೇರೆ ನೌಕರಿ ಅಂತ ಎಲ್ಲೆಲ್ಲೋ ಇರ್ತಾರೆ, ಅಥವಾ ಬೇರೆ ಬೇರೆ ವೃತ್ತಿಗಳನ್ನು ಮಾಡ್ತಿರ್ತಾರೆ, ಒಂದೇ ಊರಲ್ಲಿರಲ್ಲ. ಆದರೆ ಆಸ್ತಿ ಯಾವುದೋ ಒಂದು ಊರಲ್ಲಿರುತ್ತೆ. ಆದರೂ ಕೂಡ ನಾವು ಆಸ್ತಿ ವಿಭಾಗ ಆಗಿಲ್ಲದಿರುವುದರಿಂದ ಅದನ್ನು ಅವಿಭಕ್ತ ಕುಟುಂಬ ಅಂತ ಕರಿತೀವಿ. ಒಂದೇ ಕಡೆ ಇರಬೇಕು ಅಂತೇನಿಲ್ಲ, ಆಯಿತಾ. ಇರಬೇಕಾದ್ರೆ ಯಾರಾದರೂ ನೋಡ್ಕೋಬೇಕಲ್ಲ ದಿನನಿತ್ಯ ವ್ಯವಹಾರಗಳನ್ನು, ಅವ್ರನ್ನ ಕರ್ತ ಅಂತ ಕರಿತೀವಿ, ಅಂದರೆ ಮ್ಯಾನೇಜರ್ ಆಫ್ the family. ಸಾಮಾನ್ಯವಾಗಿ ಏನಾಗುತ್ತೆ, ಮನೆಯಲ್ಲಿರ್ತಕ್ಕಂಥ ದೊಡ್ಡೋರು ಆ ಒಂದು ಕರ್ತನ ಕೆಲಸ ಮಾಡ್ತಿರ್ತಾರೆ. ಅಥವಾ ಕರ್ತಂಗೆ ಕರ್ತ ತೀರ್ ಹೋದರೆ, ಆ ದೊಡ್ಡವರು ತೀರ್ ಹೋದರೆ ಮನೇಲಿ ಯಾವುದಾದ್ರು ಬೇರೆ ಹಿರಿ ಮಗನ್ನೋ ಅಥವಾ ಮಧ್ಯದ ಮಗನ್ನೋ ಅಥವಾ ಎಲ್ಲರೂ ಒಪ್ಪಿಗೆ ನೀಡಿ ಕಿರಿ ಮಗನ್ನೂ ಮಾಡ್ಬೋದು, ಇಂಥವ್ರೇ ಆಗಬೇಕು ಅಂತೇನಿಲ್ಲ, ಆದರೆ ಎಲ್ಲರದ್ದು ಒಪ್ಪಿಗೆ ಇರಬೇಕು, ಅವ್ರು ನಡೆಸ್ತಾ ಇರ್ತಾರೆ, ಅವ್ರು ಕರ್ತ ಆಗಿರ್ತಾರೆ, ಆಯಿತಾ. ಈಗ ಮನೆಯಲ್ಲಿ ಖರ್ಚುಗಳು ಬರುತ್ತೆ, ಒಟ್ಟು ಕುಟುಂಬದ ಬಂದಂಥ ವರಮಾನವನ್ನು ಖರ್ಚು ಮಾಡ್ಬೋದು ಅವರು. ಆ ಥರ ಖರ್ಚು ಮಾಡಬೇಕಾದ್ರೆ ತನಗಿಷ್ಟ ಬಂದಾಗ ಆತ ಖರ್ಚು ಮಾಡ್ಬೋದೇ? ಇಲ್ಲ. ಅದಕ್ಕೆ ಕಾನೂನು ಏನು ಹೇಳುತ್ತೆ, ಲೀಗಲ್ ನೆಸೆಸಿಟಿಗೆ ಮಾತ್ರ ಖರ್ಚು ಮಾಡಬೇಕು, ಅಂದರೆ ಕಾನೂನುಬದ್ಧ ಅವಶ್ಯಕತೆಗಳಿಗೆ ಕೆಲಸ ಅದನ್ನು ಖರ್ಚು ಮಾಡಬೇಕು. ಆಗ ಎಲ್ಲರೂ ಬಾಧ್ಯಸ್ಥರಾಗ್ತಾರೆ, ಕುಟುಂಬದ ಸದಸ್ಯರೆಲ್ಲ ತಮ್ಮ ತಮ್ಮ ಭಾಗದಿಂದ ಬಹು ಕೊಟ್ಟಿದ್ದಾರೆ ಅಂತ ಭಾವಿಸ್ತಾರೆ. ಇಲ್ಲದೆ ಹೋದರೆ ಅವನು ಸ್ವಾರ್ಥಿ ಸ್ವಾರ್ಥತನವನ್ನು ತೋರಿಸಿ ಅವನು ತನ್ನ ಒಳಿತಿಗೆ, ತನ್ನ ಅನುಕೂಲಕ್ಕೆ, ತನ್ನ ಮಕ್ಕಳಿಗೆ ಅಥವಾ ಅವನ ಚಟಗಳಿಗೆ ಅದನ್ನೇನಾರ ಮಾರಿದರೆ ಆಸ್ತಿನ ಅಥವಾ ಬೇರೊಂದು ಕೆಲಸಗಳನ್ನು ಮಾಡಿದರೆ, ಆಸ್ತಿನ ಕರಗಿಸಿದರೆ ಆಗ ಕುಟುಂಬದ ಎಲ್ಲ ಸದಸ್ಯರು ಅದಕ್ಕೆ ಭಾಗಿಯಾಗೋದಿಲ್ಲ. ಮತ್ತು ಭಾಗಿಯಾಗಿಲ್ಲದಿರುವುದರಿಂದ ಅದು ಲೀಗಲ್ ನೆಸೆಸಿಟಿಗೆ ಆಗೋದಿಲ್ಲ. ಅದು ಆ ಥರ ಸೇಲ್ಗಳು, ಆ ಥರ ವ್ಯವಹಾರಗಳನ್ನು ಕೋರ್ಟ್ಗಳು ಮಧ್ಯಪ್ರವೇಶ ಮಾಡಿ ರದ್ದು ಮಾಡ್ತವೆ. ಇದು ನಿಮಗೆ ಜ್ಞಾಪಕ ಇರಬೇಕು. ಯಾಕಂದ್ರೆ ತಗೊಳ್ಳೋರು ಯಾರು ಖರೀದಿ ಮಾಡ್ತಾರೆ ಅವರು ಕುಟುಂಬದ ಎಲ್ಲ ದಾಯಾದಿಗಳು, ಕೋಪಾರ್ಸ್ನರ್ಸ್ ಅಂತ ಅಂತೀವಿ, ಅವ್ರನ್ನೆಲ್ಲ ಸೇರಿಸ್ಕೊಂಡು ತಗೋಬೇಕು. ಯಾರೋ ಒಬ್ಬರು ಕರ್ತ ಅಂಥೇಳಿ ಮಾರಿದರೆ ಆಗ ಅವ್ರು ಮಾರ್ತಾ ಇರ್ತಕ್ಕಂಥದ್ದು ಲೀಗಲ್ ನೆಸೆಸಿಟಿಗ, ಕಾನೂನುಬದ್ಧ ಅವಶ್ಯಕತೆಗ ಅಂತಕ್ಕಂಥದ್ದನ್ನು ತಿಳ್ಕೊಂಡು ಕೊಳ್ಬೇಕಾಗತ್ತೆ. ಇಲ್ಲದೆ ಹೋದರೆ ತೊಂದರೆ ಸಿಗಾಕೊಳ್ತಾರೆ. ಯಾಕೆ ಅಂದರೆ ಈಗ ಒಂದೇ ಒಂದು ವಿನಾಯಿತಿ ಯಾರು ಕರ್ತನ ಖರ್ಚಿಗೆ ಅಂದರೆ ಅದು ಲೀಗಲ್ ನೆಸೆಸಿಟಿ. ಆತ ಕಾನೂನುಬದ್ಧ ಅವಶ್ಯಕತೆ, ಕುಟುಂಬದ ಕಾನೂನುಬದ್ಧ ಅವಶ್ಯಕತೆಗಳಿಗೆ ಮಾತ್ರ ಖರ್ಚು ಮಾಡ್ಬೋದು, ಬೇರೆ ಉದ್ದೇಶಕ್ಕೆ ಆತ ಖರ್ಚು ಮಾಡೋಕ್ಕೆ ಬರೋದಿಲ್ಲ. ಬೇರೆ ಉದ್ದೇಶಕ್ಕೆ ಆತ ಖರ್ಚು ಮಾಡಿದ್ರೆ ಅದಕ್ಕೆ ಅವನೇ ವೈಯಕ್ತಿಕವಾಗಿ ಹೊಣೆಗಾರನಾಗಬೇಕಾಗತ್ತೆ. ಸದಸ್ಯರು, ಬೇರೆ ಸದಸ್ಯರು, ಕುಟುಂಬದ ಸದಸ್ಯರು ಏನಿರ್ತಾರೆ, ಕೋಪಾರ್ಸ್ನರ್ಸು ಅಥವಾ ದಾಯಾದಿಗಳು, ಅವರು ಜವಾಬ್ದಾರರಾಗಿರೋದಿಲ್ಲ. ಇದು ಜ್ಞಾಪಕ ಇರಲಿ ನಿಮಗೆ. ಆದರೆ ಯಾವುದು ಕುಟುಂಬದ ಅವಶ್ಯಕತೆ ಅನಿಸುತ್ತೆ ಅನ್ನೋ ಬಗ್ಗೆನೂ ಕಾನೂನು ಬೇಕಾದಷ್ಟು ತೀರ್ಪುಗಳು ಬಂದಿದೆ. ಆ ಕಾನೂನು ಹೇಳುತ್ತೆ ಏನಂದರೆ, ಮನೆಯ ಕಾನೂನುಬದ್ಧ ಅವಶ್ಯಕತೆಗಳಲ್ಲಿ ಸಾಲವೂ ಸೇರುತ್ತೆ. ಯಾವುದೇ ರೀತಿಯ ಸಾಲ ತಂದಿರ್ಬೋದು, ಆಯಿತಾ, ಇವಕ್ಕೂ ಕೂಡ ಅದನ್ನು ಖರ್ಚು ಮಾಡ್ಬೋದು, ಅಂದರೆ ಮಾರಿ ಆಸ್ತಿಯನ್ನು. ಆದರೆ ಒಂದು ವಿಷಯ ನೀವು ಜ್ಞಾಪಕ ಇಟ್ಕೋ ಒಂದು ವಿಷಯ ಜ್ಞಾಪಕ ಇಟ್ಕೋಬೇಕು. ಕಾನೂನುಬದ್ಧ ಅವಶ್ಯಕತೆಗಳು ಅಂತ ಬಂದಾಗ ನೀವು ಯಾವುದೇ ಕಾರಣ ಕೊಡ್ಬೋದು. ಕೋರ್ಟಿಗೆ ಹೋದರೆ ಯಾರಾದರೂ ಕ್ವಶನ್ ಮಾಡಿದರೆ ಇದು ಕಾನೂನುಬದ್ಧ ಅಂತ. ಆ ಕಾನೂನುಬದ್ಧ ಅವಶ್ಯಕತೆಗಳಿಗೆ ಖರ್ಚು ಮಾಡಿದ್ದೀನಿ ಅಂತ ಹೇಳಬೇಕಾದ್ರೆ ಬರೀ ಹೇಳಿದರೆ ಆಗಲ್ಲ, ಅದಕ್ಕೆ ಯಾ ಏನೇನಾಯಿತು ಅಂತ ಹೇಳಿದ ದಾಖಲೆ ಒದಗಿಸ್ಬೇಕಾಗತ್ತೆ. ಇದು ಬಹಳ ಮುಖ್ಯವಾದ್ದು ಕರ್ತಂದು. ಮತ್ತು ಟೈಮಿಂಗು, ಸಮಯ ಇದೆಯಲ್ಲ, ಅದು ಯಾವುದೋ ಹತ್ತು ವರ್ಷ ಕೆಳಗಾಗಿದ್ದ ಮದುವೆ ಖರ್ಚನ್ನು ಇವತ್ತು ಆಸ್ತಿ ಮಾರಿ ಆ ಖರ್ಚು ಅಂತ ಹೇಳಿ ತೋರ್ಸೋಕ್ಕೆ ಬರಲ್ಲ. ಸಾಲನೂ ಕೂಡ ಅಷ್ಟೇ, ಭಾಳ ಯಾವುದೋ ಹಳೆಯ ಸಾಲ ತೀರ್ಸಾಗಿರುತ್ತೆ, ಇನ್ನೇ ಇನ್ಯಾವಾಗಲೂ ಯಾವುದೋ ಕಾರಣಕ್ಕೆ ತೊಗೊಂಡಿರೋ ಸಾಲನ ಇವತ್ತು ಕಾನೂನುಬದ್ಧ ಅವಶ್ಯಕತೆ ಅಂಥೇಳಿ ಕನ್ಸಿಡರ್ ಮಾಡೋಕ್ಕೆ ಬರಲ್ಲ. ಗೊತ್ತಾಯ್ತು? ಈ ಥರ ಖರ್ಚುಗಳಿಗೂ ಖರ್ಚಿಗೂ ಆಸ್ತಿಯ ಮಾರಾಟಕ್ಕೂ ಸಂಬಂಧ ಕಲ್ಪಿಸಬೇಕು, ಸಮಯದ ಹೊಂದಾಣಿಕೆ ಇರಬೇಕು. ಎಲ್ಲವನ್ನೂ ಕೂಡ ನಾವು ಕೋರ್ಟಿಗೆ ಹೋದಾಗ ಒಂದು ರಕ್ಷಣೆ ತಗೋಬೇಕು, ಡಿಫೆನ್ಸ್ ತಗೋಬೇಕು ಅನ್ನೋ ಕಾರಣಕ್ಕೆ ಇದು ಕಾನೂನುಬದ್ಧ ಅವಶ್ಯಕತೆಗಳಿಗೆ ಖರ್ಚು ಮಾಡಿದ್ದು ಅಂತ ಹೇಳಕ್ಕೆ ಬರೋದಿಲ್ಲ. ಆದ್ದರಿಂದ ಕಾನೂನುಬದ್ಧ ಅವಶ್ಯಕತೆಗಳು ಅಂದರೆ ಈ ಒಂದು ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಇತ್ಯಾದಿ ಅವಶ್ಯಕತೆಗಳಿಗೆ ಖರ್ಚು ಮಾಡ್ತಕ್ಕಂಥದ್ದು. ಇಂಥ ಖರ್ಚುಗಳನ್ನು ಆತ ಮಾಡಿದ್ದಾನೆ ಅಂತಾದರೆ, ಕೋರ್ಟಿಗೆ ಮನವರಿಕೆ ಆದರೆ, ಮನೆಯ ಸದಸ್ಯರಿಗೆ ಮನವರಿಕೆ ಆದರೆ ಅದು ಕಾನೂನುಬದ್ಧ ಅವಶ್ಯಕತೆಗಳಿಗೆ ಮಾರಾಟ ಮಾಡಿದಂಥ ಆಸ್ತಿ ಅಂತ. ಇಲ್ಲದೆ ಹೋದರೆ ಏನಾಗುತ್ತೆ, ತಪ್ಪಾಗುತ್ತೆ. ಆದ್ದರಿಂದ ಯಾರಾದರೂ ಈ ಒಟ್ಟು ಕುಟುಂಬದ, ಅವಿಭಕ್ತ ಕುಟುಂಬದ ಆಸ್ತಿಯನ್ನು ಖರೀದಿ ಮಾಡಬೇಕಾದ್ರೆ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಕರ್ತ ಒಬ್ಬನೇ ಸೈನ್ ಮಾಡಿಕೊಡ್ತೀಯಾನೆ ಅಂದರೆ ಅವನು ಅವನು ಅದನ್ನು ತಗೊಂಡು ಯಾವ ಉದ್ದೇಶಕ್ಕೆ ಬಳಕೆ ಮಾಡ್ಕೊಳ್ತಾನೆ ಅಂತ ನಿಮಗೆ ಗೊತ್ತಾಗಬೇಕು. ಅದರಿಂದ ಬಹಳಷ್ಟು ಕ್ರಯಪತ್ರಗಳಲ್ಲಿ ನೀವು ನೋಡಿರ್ಬೋದು, ಯಾವ ಉದ್ದೇಶಕ್ಕೆ ಮನೆ ಸಾಲ ಮಾಡ್ಕೊಂಡಿದ್ವಿ, ಅದಕ್ಕೆ ಮಗಳ ಮದುವೆ ಇದೆ, ಅದಕ್ಕೋಸ್ಕರ ತೀರಿಸೋದಕ್ಕೆ ಮದುವೆ ಈ ಒಂದು ಕ ಆಸ್ತಿಯನ್ನು ಮಾರ್ತಾ ಏನು ಬರೆದಿರ್ತಾರೆ. ಆ ಥರ ಬರೆದ್ರೆ ಭಾಳ ಒಳ್ಳೆಯದು. ಆ ಥರದ ಬರೆಯುವಿಕೆ ಅಂದರೆ ಒಕ್ಕಣೆ ಮತ್ತು ಸಂದರ್ಭ ಎರಡಕ್ಕೂ ತಾಳಮೇಳ ಆದರೆ ಅವರು ಯಾವ ಉದ್ದೇಶಕ್ಕೆ ತಾನು ಆಸ್ತಿಯನ್ನು ಮಾರಿದಾನೆ ಅಂತ ಹೇಳ್ತಾನೆ, ಆ ಉದ್ದೇಶಕ್ಕೆ ಮಾರಲಾಗಿದೆ ಅಂಥೇಳಿ ಸಂದರ್ಭ ಮನವರಿಕೆ ಮಾಡಿಕೊಟ್ರೆ ಆಗ ಆತನಿಗೆ ಮನೆಯ ಸದಸ್ಯರಿಂದ ಯಾವುದೇ ರೀತಿಯ ಆಕ್ಷೇಪಣೆಗಳು, ತಕರಾರುಗಳು ಬರೋದಿಲ್ಲ. ಇಲ್ಲದೆ ಹೋದರೆ ಮನೆಯ ಕರ್ತ, ಕುಟುಂಬದ ಕರ್ತ ಈ ಖರ್ಚುಗಳಿಗೆಲ್ಲ ತಾನೇ ಜವಾಬ್ದಾರನಾಗಬೇಕಾಗತ್ತೆ. ಮತ್ತು ಅಂತಹ ಕರ್ತನಿಂದ ಕೊಂಡ್ ಆಸ್ತಿಯನ್ನು ಕೊಂಡಂಥವರು ಕೂಡ ಕಷ್ಟದಲ್ಲಿ ಸಿಗಾಕೊಳ್ತಾರೆ ಅನ್ನುವಂಥ ಮಾತನ್ನು ಇವತ್ತು ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.